ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ರಾಯರ ಮಠಕ್ಕೆ ಹೋದರೆ ಅಥವಾ ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ನೀಡುವಂತಹ ರಾಯರ ಸನ್ನಿಧಿಯಲ್ಲಿ ಮಂತ್ರಾಕ್ಷತೆಯನ್ನು ನೀವು ಏನು ಮಾಡಬೇಕು, ಆ ಮಂತ್ರಾಕ್ಷತೆಯ ಶಕ್ತಿ ಏನು, ಮಂತ್ರಾಕ್ಷತೆಯ ಮಹತ್ವವೇನು, ಆ ಮಂತ್ರಾಕ್ಷತೆಯನ್ನು ಯಾವ ರೀತಿಯಲ್ಲಿ ಉಪಯೋಗಿಸಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಅದರ ಮಂತ್ರಾಕ್ಷತೆಯ ಪ್ರಯೋಜನ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ರಾಯರ ಆಶೀರ್ವಾದವಾಗಿ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ತೀರಾ ಅಲ್ವಾ? ಈ ಮಂತ್ರಾಕ್ಷತೆಯನ್ನು ಮನಬಂದಂತೆ ಎಲ್ಲೆಂದರಲ್ಲಿ ಎಸೆಯೋದರ ಮೂಲಕ ತಪ್ಪನ್ನು ಕೂಡ ಮಾಡ್ತಾ ಇರ್ತೀರಾ. ಹಾಗೆ ಮಂತ್ರಾಲಯದ ಮಂತ್ರಾಕ್ಷತೆಯ ಪ್ರಯೋಜನ ಏನು, ಮಂತ್ರಾಲಯದಲ್ಲಿ ನೀಡಿದ ಮಂತ್ರಾಕ್ಷತೆಯನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನು ನಿಮಗೆ ಇನ್ನೂ ಕೆಲವು ಜನಗಳಿಗೆ ಗೊತ್ತಿಲ್ಲ ಅಂತಲೇ ಅನ್ಕೋಬೋದು. ಹಾಗಿದ್ರೆ ಮಂತ್ರಾಲಯದಲ್ಲಿ ನೆಲೆ ನಿಂತ raghavendraswamyಗಳನ್ನು, ಅಂದರೆ ನಮ್ಮ ರಾಯರನ್ನು ಶ್ರದ್ಧಾಭಕ್ತಿಯಿಂದ ಭಕ್ತರು ಕಲಿಯುಗದ ಕಾಮಧೇನು ಬೇಡಿದವರವನ್ನು ನೀಡುವ ಕರುಣಾಮಯಿ ಎಂದೆಲ್ಲ ಹಾಡಿ ಹೊಗಳುತ್ತಾರೆ. ತುಂಗಭದ್ರಾ ತಟದಲ್ಲಿ ನಿಂತಿರುವ ರಾಯರ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗಲೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡ್ತಾರೆ. ಅದರಲ್ಲೂ ರಾಯರ ಮಠದಲ್ಲಿ ಕೆಂಪು ಬಣ್ಣದ ಮಂತ್ರಾಕ್ಷತೆಯನ್ನು ನೀಡುವುದು ವಾಡಿಕೆ. ಈ ಪವಿತ್ರ ಮಂತ್ರಾಕ್ಷತೆಯನ್ನು ನಾವು ಏನು ಮಾಡಬೇಕು, ಹಾಗೆ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವ ಸರಿಯಾದ ವಿಧಾನ ಯಾವುದು ಅನ್ನೋದನ್ನು ನಿಮ್ಗಿನ್ನೂ ಗೊತ್ತಿಲ್ಲ. ಹಾಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನಾನು. raghavendraswamyಯಲ್ಲಿ ಹಲವು ಸನ್ನಿಧಾನದಲ್ಲಿ ಮಂತ್ರಾಕ್ಷತೆಯನ್ನು, ಅಂದರೆ ನಾವು ಯಾವುದೇ ದೇವರ ಸನ್ನಿಧಾನಕ್ಕೆ ಭೇಟಿ ನೀಡಿದರೂ ಅಲ್ಲಿ ಮಂತ್ರಾಕ್ಷತೆಯನ್ನು ಪ್ರಸಾದದ ರೂಪದಲ್ಲಿ, ದೇವರ ಆಶೀರ್ವಾದದ ರೂಪದಲ್ಲಿ ನೀಡಲಾಗುತ್ತೆ. ಆದರೆ ಮಂತ್ರಾಲಯದಲ್ಲಿ ನೀಡುವ ಕೆಂಪು ಬಣ್ಣದ mantrakshathe ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಮಂತ್ರಾಕ್ಷತೆಯ ವಿಶೇಷದ ಬಗ್ಗೆ ಇನ್ನೂ ಅನೇಕ ಜನರಿಗೆ ತಿಳಿದಿಲ್ಲ ಅಂತಲೇ ಅನಿಸುತ್ತೆ. ಹಾಗೆ ಈ ತಪ್ಪುಗಳನ್ನು ಕೂಡ ನೀವು ಮಾಡಬಾರ್ದು. ಮಂತ್ರಾಕ್ಷತೆಯ ಮಹತ್ವ ತಿಳಿಯದ ಅದೆಷ್ಟೋ ಜನರು ಅದನ್ನು ಸರಿಯಾಗಿ ತೆಗೆದುಕೊಳ್ಳದೆ ನೆಲದ ಮೇಲೆ ಚೆಲ್ಲೋದು ಅಥವಾ ಎಸೆಯೋದು, ಇನ್ನು ಕಾಲಿನ ಕೆಳಗೆ ಹಾಕೋದನ್ನು ನೀವು ನೋಡಿರ್ಬೋದು. ಹಾಗೆ ಮಂತ್ರಾಕ್ಷತೆಗಳಿಗೆ ಅದರದ್ದೇ ಆದ ಪಾವಿತ್ರತೆ ಶಕ್ತಿ ಇರುತ್ತೆ ಅಂತ ಇನ್ನು ಕೆಲವು ಜನಗಳಿಗೆ ಗೊತ್ತಿಲ್ಲ. ಇಂತಹ ಪವಿತ್ರ ಮಂತ್ರಾಕ್ಷತೆಗೆ ಸಂಬಂಧಿಸಿದಂತೆ ನೀವು ಈ ಒಂದು ರೀತಿಯ ತಪ್ಪುಗಳನ್ನು ನೀವು ಮಾಡಬಾರ್ದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮದುವೆಯಲ್ಲಿ ಅಕ್ಷತೆ ಅಂದರೆ ಮದುವೆ ಸೇರಿದಂತೆ ಇನ್ನಿತರ ಎಲ್ಲ ಶುಭ ಕಾರ್ಯಗಳಲ್ಲೂ ಅಕ್ಷತೆಯನ್ನು ನೀಡಲಾಗುತ್ತೆ. ವಿವಾಹದ ಸಂದರ್ಭದಲ್ಲಿ ಬಳಸುವ ಅಕ್ಷತೆಯಲ್ಲಿ ಲಕ್ಷಾಂತರ ಜನರ ಆಶೀರ್ವಾದ ಪ್ರಾರ್ಥನೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಂತ್ರಾಲಯದ ಮಂತ್ರಾಕ್ಷತೆಯ ಮಹತ್ವ ಏನಪ್ಪ ಅಂತಂದರೆ, ಮಂತ್ರಾಲಯದಲ್ಲಿ ಶ್ರೀ raghavendraswamyಯವರು ಸನ್ನಿಧಾನದ ಕೆಂಪು ಬಣ್ಣದ ಮಂತ್ರಾಕ್ಷತೆಯು ಅತ್ಯಂತ ಶಕ್ತಿಯುತವಾಗಿರುತ್ತೆ. ಗುರುರಾಯರ ಮಂತ್ರಾಕ್ಷತೆಯನ್ನು ಪಡೆದ ಪ್ರತಿಯೊಬ್ಬರು ರಾಯರ ಅನುಗ್ರಹವನ್ನು ಪಡ್ಕೊತಾರೆ ಅಂತಲೇ ಹೇಳ್ಬೋದು. ಮಂತ್ರಾಕ್ಷತೆಯನ್ನು ಪಡೆದುಕೊಂಡವರು ತಮ್ಮೆಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ಹಾಗೆ ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯನ್ನು ನೀವು ತಲೆಯ ಮೇಲೆ ಹಾಕಿಕೊಳ್ತೀರಾ. ಒಂದಿಷ್ಟು ಸಮಯದ ಬಳಿಕ ಅದು ನಮ್ಮ ಅರಿವಿಗೆ ಕೂಡ ಬರದೆ ಎಲ್ಲೆಂದರಲ್ಲಿ ಬೀಳಲು ಪ್ರಾರಂಭ ಆಗುತ್ತೆ. ಈ ಕಾರಣದಿಂದ ನಾವು ಮಂತ್ರಾಕ್ಷತೆಯನ್ನು ಅತ್ಯಂತ ಎಚ್ಚರಿಕೆಯಿಂದ ಬಳಸಬೇಕು. ಹಾಗೆ ರಾಯರ ಮಂತ್ರಾಕ್ಷತೆಯಲ್ಲಿ ಒಂದು ಪ್ರಯೋಜನ ಅನ್ನೋದಾದರೆ, ರಾಯರ ಸನ್ನಿಧಾನದ ಮಂತ್ರಾಕ್ಷತೆಯನ್ನು ಆರೋಗ್ಯ ಪೀಡಿತರಿಗೆ ನೀಡೋದ್ರಿಂದ ಅವರ ಆರೋಗ್ಯದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಕೂಡ ಸಿಗುತ್ತೆ. ಹಾಗೆ ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯನ್ನು ಒಂದು ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ದೇಹದ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಅಂದರೆ ನಿಮ್ಮ ದೇಹದಲ್ಲಿ ಬಲಭಾಗದಲ್ಲಿರುವ ಶರ್ಟ್ ಕಿಸೆಯಲ್ಲಿ ಅಥವಾ ಪ್ಯಾಂಟ್ ಕಿಸೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ತಿದ್ದಾರೆ. ಮನೆಗೆ ತೆರಳಿದ ಬಳಿಕ ನೀರಿನಲ್ಲಿ ಶ್ರೀಗಂಧವನ್ನು ಒಂದೆರಡು ತುಳಸಿ ದಳಗಳನ್ನು ಹಾಕಿ ಅದರಿಂದ ಪ್ರೋಕ್ಷಣೆಯನ್ನು ಕೂಡ ನೀವು ಮಾಡಿಕೊಂಡ್ರೆ ನಂತರ ಬಿಳಿ ಬಣ್ಣದ ಬಟ್ಟೆಯಲ್ಲಿ ತೆಗೆದುಕೊಂಡು ಬಂದ ಮಂತ್ರಾಕ್ಷತೆಯಲ್ಲಿ ಒಂದೆರಡು ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಳ್ಬೇಕಾಗತ್ತೆ. ಇದರಿಂದ ನೀವು ಮಾಡಲು ಹೊರಟ ಎಲ್ಲ ಕಾರ್ಯದಲ್ಲೂ ಯಶಸ್ಸು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮತ್ತು ಉಳಿದ ಮಂತ್ರಾಕ್ಷತೆಯನ್ನು ಶುದ್ಧವಾದ ಸ್ಥಳದಲ್ಲಿ ಇಟ್ಕೋಬೇಕು. ಇದನ್ನು ನೀವು ಯಾವುದೇ ಸಮಸ್ಯೆಗಳು ಬಂದಾಗ ಬಳಸ್ಕೋಬೋದು ಅಂತಲೂ ಹೇಳ್ತಿದ್ದಾರೆ. ಇನ್ನೊಂದು ಬಂದು ಮಂತ್ರಾಲಯದಲ್ಲಿ ತುಂಗಾ ಸ್ನಾನ. ಅಂದರೆ ಮಂತ್ರಾಲಯಕ್ಕೆ ನೀವು ಭೇಟಿ ನೀಡಿದಾಗ ತುಂಗಾ ಸ್ನಾನವನ್ನು ಮಾಡದೆ ಹಿಂದಿರುಗಬಾರ್ದು. ತುಂಗಾ ಸ್ನಾನದ ನಂತರ ತಪ್ಪದೆ ರಾಯರ ದರ್ಶನವನ್ನು ಕೂಡ ಮಾಡೋದನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಮಂತ್ರಾಲಯದಲ್ಲಿ ನೀವು ಭೇಟಿ ನೀಡಿದಾಗ ನಿಮಗೆ ರಾಯರ ಆಶೀರ್ವಾದವಾಗಿ ಅಲ್ಲಿ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯು ಉಳಿದೆಲ್ಲ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಗಳಿಂದ ಭಿನ್ನವಾಗಿರುತ್ತೆ ಅಂತಲೇ ಹೇಳ್ಬೋದು. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯು ಎಷ್ಟೊಂದು ಶಕ್ತಿಯುತವಾಗಿರುತ್ತದೆ ಅನ್ನೋದನ್ನ ನೀವೇನು ತಿಳ್ಕೊಂಡಿಲ್ಲ ಅಲ್ವಾ? ಹಾಗಿದ್ರೆ ಇನ್ನೊಮ್ಮೆ ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಮಂತ್ರಾಕ್ಷತೆಯನ್ನು ತಂದು ಸರಿಯಾದ ವಿಧಾನದಲ್ಲಿ ಬಳಸ್ಕೋಬೇಕಾಗತ್ತೆ. ಹಾಗೆ ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯನ್ನು ನೀವು ಹೇಗೆ ಸ್ವೀಕರಿಸೋದು ಅಂತಂದರೆ, ಪುರುಷರು ಶಲ್ಯ ಅಥವಾ ಕರವಸ್ತ್ರವನ್ನು ಹಿಡ್ಕೊಂಡು ತಗೋಬೇಕಾಗತ್ತೆ. ಹಾಗೆ ಮಹಿಳೆಯರು ಸೀರೆಯ ಸೆರಗು ಅಥವಾ ಕರವಸ್ತ್ರವನ್ನು ಒಡ್ಡಿ ತಗೋಬೇಕಾಗತ್ತೆ. ಹಾಗೆ ಚಿಕ್ಕ ಮಕ್ಕಳು ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಬಾರ್ದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮಂತ್ರಾಕ್ಷತೆಯನ್ನು ಹೇಗೆ ಇಟ್ಕೋಬಹುದು ಅಂದರೆ ಮೂರು ಭಾಗಗಳಾಗಿ ವಿಂಗಡಿಸ್ಬೋದು. ಅಂದರೆ ಒಂದು ದೇವರ ಕೋಣೆ, ಇನ್ನೊಂದು ಹಣ ಇಡುವ ಸ್ಥಳ, ಹಾಗೆ ಪ್ರತಿನಿತ್ಯ ಪೂಜೆಗೆ ತುಳಸಿಯೊಂದಿಗೆ ಬಳಸಲು ಅಂತ ಮೂರು ಭಾಗನ ನೀವು ಮಾಡ್ಕೋಬೇಕಾಗುತ್ತೆ. ದೇವರ ಕೋಣೆಯಲ್ಲಿ ಯಾರೂ ಸ್ಪರ್ಶಿಸದಂತೆ ಪವಿತ್ರ ಸ್ಥಳದಲ್ಲಿ ಇಡಬೇಕು. ದೈನಂದಿನ ಪೂಜೆಗೆ ತುಳಸಿಯೊಂದಿಗೆ ಪೂಜಿಸಲು ಒಂದು ಡಬ್ಬದಲ್ಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಅಂದರೆ ಈ ಡಬ್ಬವನ್ನು ನೀವು ಮುಚ್ಚಳದಿಂದ ಮುಚ್ಚಬಾರ್ದು. ಹಾಗೆ ಹಣ ಇಡುವ ಸ್ಥಳದಲ್ಲಿ ಅಂದರೆ ನೀವು ನಿಮ್ಮ ಹಣದೊಂದಿಗೆ ಇದನ್ನು ಇಟ್ಟು ಪೂಜಿಸಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ mantrakshathe ಏನಾದರೂ ಅಶುದ್ಧವಾಗಿದೆ ಅಂತ ಅನ್ಸಿದ್ರೆ ನೀವು ಏನು ಮಾಡಬೇಕಪ್ಪ ಅಂದರೆ, ಒಂದು ವೇಳೆ mantrakshathe ಅಶುದ್ಧವಾಗಿದೆ ಅನಿಸಿದ್ರೆ ಅದನ್ನು ಗಿಡದ ಒಂದು ಬುಡದಲ್ಲಿ ಹಾಕಿ ನಂತರ ದೇವರ ಕೋಣೆಯಲ್ಲಿ ಇಟ್ಟಿರುವ ಮಂತ್ರಾಕ್ಷತೆಯನ್ನು ನೀವು ಬಳಸ್ಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮಂತ್ರಾಕ್ಷತೆಯ ಬಳಕೆ ಮತ್ತು ಪ್ರಾಮುಖ್ಯತೆ ಏನಂದರೆ, ಆರೋಗ್ಯ ಸಮಸ್ಯೆಗಳಿಗೆ ನೀವು ಇದನ್ನು ಬಳಸ್ಬೋದು. ಅಂದರೆ ಯಾವುದೇ ಆರೋಗ್ಯ ಸಮಸ್ಯೆಯಿಂದ ಮುಕ್ತಿ ಹೊಂದಲು ನೀವು ಇದನ್ನು ಬಳಸ್ಬೋದು. ಹಾಗೆ ಕಾರ್ಯಗಳಲ್ಲಿ ಯಶಸ್ಸು, ಯಾವುದೇ ಕಾರ್ಯ ಪ್ರಾರಂಭಿಸುವ ಮುನ್ನ ತಲೆಗೆ ಹಾಕಿಕೊಳ್ಳೋದ್ರಿಂದ ಯಶಸ್ಸು ಖಚಿತ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಕಷ್ಟಕಾಲದಲ್ಲಿ ಮಂತ್ರಾಕ್ಷತೆಯನ್ನು ಬಳಸ್ಬೋದು. ಕಷ್ಟ ಸಮಯದಲ್ಲಿ ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಇಟ್ಟುಕೊಂಡರೆ ರಾಯರ ಶ್ರೀರಕ್ಷೆ ಇರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಒಂದೇ ಸಲಕ್ಕೆ ಇಡೀ ಮಂತ್ರಾಕ್ಷತೆಯನ್ನು ತಲೆಗೆ ಹಾಕ್ಕೋಬಾರ್ದು. ಮಂತ್ರಾಕ್ಷತೆಯನ್ನು ತಲೆಗೆ ಹಾಕಿಕೊಳ್ಳುವ ವಿಧಾನ ತಪ್ಪಾದರೆ ಅದು ಕೆಳಗೆ ಬೀಳುತ್ತೆ. ಇದನ್ನು ನೀವು ತಪ್ಪಾಗಿ ಬಳಸುತ್ತಿದ್ದೀರಿ ಎಂಬುದನ್ನು ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ರಾಯರ mantrakshathe ಅಂದರೆ ಶ್ರೀ raghavendraswamyಗಳ ಆಶೀರ್ವಾದವನ್ನು ಪ್ರತಿನಿಧಿಸುವ ಪವಿತ್ರ ಅಕ್ಷತೆ ಆಗಿದೆ. ಇದನ್ನು ಶ್ರದ್ಧೆಯಿಂದ ಪೂಜಿಸುವ ಮೂಲಕ ವಿವಿಧ ಸಮಸ್ಯೆಗಳನ್ನು ನಿವಾರಿಸಬಹುದು ಮತ್ತು ಯಾವುದೇ ಕಾರ್ಯದಲ್ಲಿ ಯಶಸ್ಸನ್ನು ಪಡಿಬಹುದು ಅಂತ ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಯರ ಸನ್ನಿಧಾನದಲ್ಲಿ ಕೊಡುವಂತಹ ಮಂತ್ರಾಕ್ಷತೆಯ ಪ್ರಾಮುಖ್ಯತೆ ತಿಳ್ಕೊಂಡ್ರಿ, ಅದನ್ನು ಹೇಗೆ ಬಳಸಬೇಕು ಅಂತ ತಿಳ್ಕೊಂಡ್ರಿ, ಹಾಗೆ ಹೇಗೆ ಈಸ್ಕೋಬೇಕು ತಗೋಬೇಕು ಅನ್ನೋದನ್ನು ಕೂಡ ನೀವು ತಿಳ್ಕೊಂಡ್ರಿ ಅಂತ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.